ಮನಸ್ಸನ ಕಾರಣ ಬಂದ ಭೇನೆ ಅಂದ್ರೆ ಯಾವುದೇ ರೀತಿಯ ಬಂಧನಕ್ಕೆ ಮತ್ತು ಲಿಬರೇಷನ್ಗೆ ಮುಕ್ತಿಗೆ ಎರಡಕ್ಕೂ ಕೂಡ ಮನಸ್ಸೇ ಕಾರಣ ಆಯಿತು ಮನಸ್ಸಿನ ಸಬ್ಜೆಕ್ಟ್ ನನ್ನ ತುಂಬಾ ಮೊದ್ಲಿಂದ ನನಗೆ ತುಂಬಾ ಇಷ್ಟ ಮನಸ್ಸಿನ ನಂಬಿಕೆ ಅನ್ನೋದು ತುಂಬಾ ಎಲರ್ಜಿ ನನಗೆ ನಂಬಿಕೆ ಅಂದ್ರೆ ನಂಬುದಂದ್ರೆ ಅಂತ ನಂಬುದಂದ್ರೆ ನಂಬುವ ವಿಷಯದಲ್ಲಿ ಹೆಚ್ಚು ಜನ ಹೇಳ್ತಾರೆ ಆ ಬಂದದ್ದು ಹಿರಿಯರು ಹೇಳಿದ್ದು ಹಾಗೆ ನಮ್ತೇವೆ ನಾವು ನಮ್ಮ ನಂಬಿಕೆ ನಮ್ಮ ನಂಬಿಕೆ ಬರ್ತೀವಿ ಈಗಲೇ ಹೇಳ್ತೇವೆ ನಂಬಿಕೆ ಅಂದ್ರೆ ಎಂತ ನಂಬಿಕೆ ಅನ್ನೋದ ಪ್ರಶ್ನೆ ಹೇಗೆ ಬರ್ತದೆ ಈಗ ನೀವು ಬಾಂಬೆ ಬಸ್ ಅಲ್ಲಿ ಹೋಗ್ತಾ ಇದ್ದೀರಾ ನೀವು ನಂಬ್ತೀರಾ ನಾನು ಬ್ಯಾಂಗ್ಳೂರಿಗೆ ಹೋಗ್ತೇನೆ ಬಾಂಬೆ ಬಸ್ ಅಲ್ಲಿ ಹೋಗುವ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀರ ಅಂತ ನಂಬಿದ್ರೆ ಬ್ಯಾಂಗ್ಳೂರ್ಗೆ ಹೋಗ್ತಾನ ಬಾಂಬೆಗೆ ಹೋಗೋದು ಅಥವಾ ಆಯ್ತಾ ಅಥವಾ ಭೂಮಿ ಎಷ್ಟೋ ವರ್ಷಕ್ಕಿಂತ ಮೊದಲು ಭೂಮಿ ಚಪಟೆ ಆಗಿದೆ ಅಂತ ನಂಬಿಟ್ಟಿದ್ರು ಕೂಡ ಭೂಮಿ ನಂಬಿದ್ರು ಆಗ ಕೂಡ ಭೂಮಿ ಉರು ರೌಂಡ್ ಆಗಿತ್ತು ನಂಬಿಕೆಯಿಂದ ಏನಾಗುದಿಲ್ಲ ಯಾವ ಒಂದು ಸತ್ಯ ಇರ್ತದೆ ಇದು ಸುಳ್ಳು ಇರ್ತದೆ ಎರಡರಲ್ಲಿ ಒಂದು ಇರ್ತದೆ ನಾವು ಅದನ್ನು ಹುಡ್ಕೊಂಡು ಹೋಗ್ಬೇಕು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಅದ್ರ ಆ ಹುಡುಕುವ ಮನಸ್ಸು ಇರ್ಬೇಕು ನಮಗೆ ಮೊದಲು ಯಾಕೆಂದ್ರೆ ನಮ್ಮ ನಾನು ಇದೇ ವಿಷಯದಲ್ಲಿ ತುಂಬಾ ಕಡೆ ಹೋಗಿದ್ದೇನೆ ತುಂಬ ಮೊದಲಿಂದ ನನಗೆ ಒಂದು ಹತ್ತು ಹದಿಮೂರು ವರ್ಷದಿಂದ ಹ್ಮ್ ಇದರಿಂದ ತುಂಬಾ ಇಂಟ್ರೆಸ್ಟ್ ಅದನ್ನು ಹುಡ್ಕೊಂಡೆ ನಾನು ಏನು ಇದು ಮನಸ್ಸಿನ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ ವೇದ ಉಪನಿಷತ್ತು ಏನೆಲ್ಲ ಗ್ರಂಥಗಳಿದೆ ಅದನ್ನೆಲ್ಲ ಸ್ಟಡಿ ಮಾಡಿದೆ ದೊಡ್ಡ ದೊಡ್ಡ ಗುರುಗಳ ಹತ್ರ ಹೋದೆ ಹಿಮಾಲಯದ ಸಾಧುಗಳ ಹತ್ರ ಯಾರ್ಯಾರು ನೀವೆಲ್ಲ ನೋಡೋ ಜಾಗಕ್ಕೆಲ್ಲ ಹೋಗಿದ್ದೇನೆ ಅಲ್ಲಿ ಹೋಗಿ ಮೂರು ತಿಂಗಳು ಆರು ತಿಂಗಳು ಅಲ್ಲಿ ಕೂತೆ ದೊಡ್ಡ ದೊಡ್ಡ ಹಿಮಾಲಯನ್ ಅಗೋರಿಗಳಿಗೆಲ್ಲ ಸಿಕ್ಕಿದೆ ಹಿಮಾಲಯನ್ ಸಾಧುಗಳಿಗೆ ಸಿಕ್ಕಿದೆ ನಂತರ ಹಿಪ್ನಾಟಿಸ್ಟ್ಗಳ ಹತ್ರ ಹೋದೆ ತುಂಬ ಹಿಪ್ನೊಟಿಸ್ಟ್ಗಳನ್ನು ಮೀಟ್ ಮಾಡಿದೆ ಸೈಕಾಲಜಿಸ್ಟನ್ನು ಮೀಟ್ ಮಾಡಿದೆ ಮೆಂಟಲಿಸ್ಟ್ಗಳನ್ನು ಮೀಟ್ ಮಾಡಿದೆ ಸೊ ಎಲ್ಲ ಎಲ್ಲ ಕಡೆ ನಾನು ಹೋಗದ ಮ್ಯಾಟ್ರೀಯಲ್ಸ್ ತುಂಬ ಇದನ್ನ ಇದನ್ನು ಹುಡುಕಾಡ್ಕೊಂಡು ಒಂದು ಹತ್ತು ಹದಿಮೂರು ವರ್ಷದಿಂದ ಅದರಿಂದೇ ತುಂಬ ಕಡೆ ಹೋದೆ ಎರಡು ಮೂರು ವರ್ಷದಿಂದ ಮಂತ್ರಗಳ ಬಗ್ಗೆ ತುಂಬ ಸ್ಟಡಿ ಮಾಡಿದೆ ನಾನು ಮಂತ್ರಗಳ ಬಗ್ಗೆ ಮಂತ್ರ ಕಲಿಬೇಕು ಮಂತ್ರಗಳ ಅಪರ ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡ್ಬೇಕಂತೇಳಿ ಹೇಳಿ ದೊಡ್ಡ ದೊಡ್ಡ ಜನರಿಗೆ ಸಿಗುತ್ತೆ ಆ್ಯಕ್ಚುಲಿ ಅವರು ಜನರಿಗೆ ಸಿಗುವುದು ಕೂಡ ಇಲ್ಲ ಅವರು ಅಂಥವ್ರ ಹತ್ರ ಎಲ್ಲ ಹೋದೆ ತುಂಬ ಖರ್ಚೆಲ್ಲ ಮಾಡಿಕೊಂಡು ಅವರಿಲ್ಲ ಸಿ ಅಲ್ಲಿ ಹೋಗಿ ಒಂದು ಆರು ಏಳು ತಿಂಗಳು ಅಲ್ಲಿ ಒಂದು ಕಡೆ ಆರು ಏಳು ತಿಂಗಳು ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿದೆ ಎಲ್ಲ ತಿಳ್ಕೊಳ್ಬೇಕಂತ ನಂಗೆ ಇತ್ತು ಏನು ಹೊಸತ್ತು ವಸತ್ತು ಏನಿದೆ ತಿಳ್ಕೊಳ್ಳುವ ತಿಳ್ಕೊಳ್ಳುವ ಅದೇ ನಮ್ಮ ತಲೆಯಲ್ಲಿ ಯಾವುದನ್ನು ಕೂಡ ಎರಡು ಜನ ಲೋಕದಲ್ಲಿ ಎರಡು ರೀತಿ ಜನ ಇರ್ತಾರೆ ಒಂದು ವಿಷಯ ನಂಗೆ ಗೊತ್ತಾಯ್ತು ಅದರಲ್ಲಿ ಏನು ಆ ಈ ಗುರುಗಳಾಗ್ಲಿ ಧಾರ್ಮಿಕ ಗುರುಗಳಾಗ್ಲಿ ಸಾಧುಗಳಾಗ್ಲಿ ಅಥವಾ ಸೈಕೊಲಜಿಸ್ಟ್ ಆಗಲಿ ಯಾರೇ ಆಗಲಿ ಎಲ್ಲರೂ ತಮ್ಮ ತಮ್ಮ ಸಿಸ್ಟಮ್ ಒಳಗೆ ಇದ್ದಾರೆ ಅಂತ ಯಾರು ಅದಕ್ಕಿಂತ ಹೊರಗೆ ಬಂದು ಆಲೋಚನೆ ಮಾಡೋದಿಲ್ಲ ಕೊನೆಗೆ ನಾನೇನು ಮಾಡಿದೆ ಹಿಪ್ನೋಸಿಸನ್ನ ಹಿಪ್ನೋಸಿಸನ್ನು ಸ್ಟಡಿ ಮಾಡಲಿಕ್ಕೆ ಚಾಲು ಮಾಡಿದೆ ಹಿಪ್ನೋಸಿಸ್ ಸ್ಟಡಿ ಮಾಡುವಾಗ ನನಗೆ ಮನಸ್ಸಿನ ಅದ್ಭುತವಾದ ಗುಣ ಮನಸ್ಸಿನ ಅದ್ಭುತವಾದ ಸಾಮರ್ಥ್ಯ ಇದೆಲ್ಲ ಅರಿವಾಯ್ತು ಹೋಯಿತು ಏನು ಬೇಕಾದ್ರು ಮಾಡ್ಬೋದು ನೀವು ನಾನು ಈಗ ನಿಮಗೆ ಇಪ್ನೋಟಿಸಮಲ್ಲಿ ನಿಮಗೆ ಟ್ರಾನ್ಸ್ಲೇಟ್ ಕರ್ಕೊಂಡು ಹೋದರೆ ನಿಮ್ಮನ್ನು ನಾನು ಏನು ಬೇಕಾದರೂ ಮಾಡ್ಬೋದು ಅಂದರೆ ಮನಸ್ಸು ಏನೇನು ಸೃಷ್ಟಿಸ್ತದೆ ಏನು ನೆಗೆಟಿವ್ ಹೆಲಸೈಜೇಷನ್ ಸೃಷ್ಟಿ ಮಾಡ್ತದೆ ಪಾಸಿಟಿವ್ ಹೆಲಸೈಜೇಷನ್ ಸೃಷ್ಟಿ ಮಾಡ್ತದೆ ಕಣ್ಣಿಗೆ ಇದ್ದದ್ದನ್ನು ಇಲ್ಲ ಅಂತ ತೋರಿಸ್ತದೆ ಕಣ್ಣಿಗೆ ಇರುವ ಇಲ್ಲದ್ದನ್ನು ಇದೆ ಅಂತ ತೋರಿಸ್ತದೆ ಇರುವುದನ್ನು ಇಲ್ಲ ಅಂತ ತೋರಿಸ್ತದೆ ಸೊ ಇದು ಮನಸ್ಸಿನ ಶಕ್ತಿ ಹೋಲ್ ಎಲ್ಲದ್ದು ಧರ್ಮಗಳು ಮತ್ತು ಮಂತ್ ಪಥ ಪಂಥ ಅಥವಾ ಏನು ರೋಗ ಅದು ಏನೆಲ್ಲ ಭೂತ ಪ್ರೇತ ಭಿಷೇತಿ ಏನೆಲ್ಲ ಇರೋದು ತೋರಿಸ್ತಾರೆ ಇದೆಲ್ಲ ನಾನು ನಾನಿದನ್ನು ಸುಮ್ಮನೆ ಬೇರೆಯವರ ಭಾವನೆಗೆ ನೋವು ಮಾಡಬೇಕು ಬೇರೆಯವರಿಗೆ ತೊಂದರೆ ಮಾಡಬೇಕು ಆ ರೀತಿ ಹೇಳ್ತಾ ಇಲ್ಲ ಕೆಲವು ಅದ್ಭುತವಾದ ಅನುಭವ ಇತ್ತು ಎಲ್ಲದರಲ್ಲಿ ಇದೆ ಮಂತ್ರದಿಂದ ಮಾವಿನಕಾಯಿ ಉದುರುವುದಿಲ್ಲ ಅಂತ ಯಾರಾದರೂ ಹೇಳಿದರೆ ಅವನಷ್ಟು ಮೂರ್ಖತನ ಯಾರಿಲ್ಲ ಮಂತ್ರದಿಂದ ಮಾವಿನಕಾಯಿ ಕೊಡೋರುತ್ತೆ ಬೇರೆ ಕೂಡ ಮಾಡೋದು ಯಾಕೆಂದರೆ ಹೋಲ್ ಯೂನಿವರ್ಸ್ ಇದೆ ಅಲ್ಲ ಹೋಲ್ ಯೂನಿವರ್ಸ್ ಸೈಂಟಿಫಿಕಲಿ ಕೂಡ ಹೋಲ್ ಯೂನಿವರ್ಸ್ ಇರುವುದು ವೈಬ್ರೇಷನ್ ವೈಬ್ರೇಷನಿಂದ ಎನರ್ಜಿ ಆಗ್ತದೆ ಎನರ್ಜಿಯಿಂದ ಮಾತಾಡ್ಕೊಂಡು ಬರ್ತದೆ ಮಂತ್ರವಿಜ್ಞಾನ ಪೂರ್ತಿ ನಿಂತಿರುವುದೇ ವೈಬ್ರೇಷನ್ ಇಂದ ನಾವು ಅದನ್ನು ಯೂಸ್ ಮಾಡಿದ್ದೇವೆ ಎಷ್ಟು ಯಾರು ದೊಡ್ಡ ದೊಡ್ಡ ಸೈಕಾಲಜಿಸ್ಟ್ ಹತ್ರ ಆಗದ್ದು ಯಾರ್ಯಾರು ದೊಡ್ಡ ದೊಡ್ಡ ಏನು ತಾಂತ್ರಿಕ ಮಾಂತ್ರಿಕರು ಅವರಿಂದ ಆಗದ್ದನ್ನು ಕೂಡ ನಾವು ಮಾಡಿದ್ದೇವೆ ದೊಡ್ಡ ದೊಡ್ಡ ಕೇಸನ್ನು ಕೂಡ ನಾವು ಇದುಗಳೆಲ್ಲ ಆಧಾರದ ಮೇಲೆ ನಾನು ನಿಮಗಿದನ್ನು ಹೇಳ್ತಾ ಇದ್ದೇನೆ ಗಾಯ ಇರ್ತದಲ್ಲ ಗಾಯ ಇರ್ತದಲ್ಲ ಗಾಯದ ಕ್ಯೂ ಸ್ವಲ್ಪ ಫಸ್ಟ್ ಹೇಗೆ ಅದರದ್ದು ಸ್ವಲ್ಪ ನೋವು ಆಗ್ತದೆ ಹಾಗತ್ತೆ ನೋ ಆಗ್ತದೆ ಅಂತೇಳಿ ಗಾಯವನ್ನು ಟ್ರೀಟ್ ಮಾಡೋದು ಆಗೋದಿಲ್ಲ ಹಾಗೆ ನಾನು ಈಗ ಮಾತಾಡುವ ಕೆಲವರಿಗೆ ಸ್ವಲ್ಪ ನೋವಾಗ್ಬೋದು ಆದರೆ ನಾನು ಸುಮ್ಮನೆ ನಿಮ್ಮನ್ನು ಟೀಕೆ ಮಾಡಬೇಕಂತ ಮಾತಾಡ್ತಾ ಇಲ್ಲ ನಾನೊಂದು ಹದಿಮೂರು ಹದಿನಾಲ್ಕು ವರ್ಷಗಳ ನನ್ನ ಅನುಭವದಿಂದ ನನ್ನ ಅದರಲ್ಲಿ ಮಾಡಿದ ನನ್ನ ಕೆಲಸದಿಂದ ನಾನು ಮಾತಾಡ್ತಿದ್ದೇನೆ ಏನು ಸುಮ್ಮನೆ ನಾನು ಟೀಕಿಸಬೇಕಂತ ಮಾತಾಡ್ತಿಲ್ಲ ಜಾಸ್ತಿ ಬೇರೆಯವ್ರಿಗೆ ಆಗುವಾಗ ನಾನು ನಡ್ಕೊಳ್ಳೋದಿಲ್ಲ ಏನಾದರೂ ಸ್ವಲ್ಪ ಬೇಸರ ಆದರೆ ಆಗ್ಬೋದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಈ ಧಾರ್ಮಿಕರಂತ ತನ್ನಂತಾನು ಕರ್ಕೊಳ್ಳೋವರಿದ್ದಾರಲ್ಲ ಅವರು ಧರ್ಮಕ್ಕೆ ಮಾಡಿದ ಹಾನಿ ಆ್ಯಕ್ಚುಲಿ ಅವರು ಧಾರ್ಮಿಕರೇ ಅಲ್ಲ ಈ ಧರ್ಮದ ಹೆಸರಲ್ಲಿ ಏನೆಲ್ಲ ನಡೀತದೆ ಏನೆಲ್ಲ ಮಾಡಿದ್ರು ಧರ್ಮದ ಹೆಸರಲ್ಲಿ ಅವ್ರು ಧಾರ್ಮಿಕರಲ್ಲ ನಿಜವಾಗಿ ಧರ್ಮ ಧರ್ಮದ ಮಾಡ್ತಾರೆ ಖಾಲಿ ಧರ್ಮವನ್ನು ಯೂಸ್ ಮಾಡುವ ಹಾಗೆ ವಿಜ್ಞಾನ ದೇಶದಲ್ಲಿ ವಿಚಾರವಾದ ದೇಶದಲ್ಲಿ ಏನೆಲ್ಲ ಮಾಡ್ತಾರೆ ಅವ್ರು ಕೂಡ ಆಕ್ಚುಲಿ ವೈಜ್ಞಾನಿಕರಲ್ಲ ಯಾವುದೇ ಸಂಶೋಧನೆ ಮಾಡಿರೋದಿಲ್ಲ ಅವರು ಅವರು ಒಂದು ಅವರ ಬಿಲೀಫ್ ಸಿಸ್ಟಮ್ ಅಲ್ಲಿ ಅವರ ವೇ ಆಫ್ ಥಿಂಕಿಂಗ್ ಅಲ್ಲಿ ಅವ್ರು ಸರಿ ಅಂತ ಎನಿಸುತ್ತಿದ್ದಾರೆ ಇವರು ಇವರ ಬಿಲಿಪ್ ಸಿಸ್ಟಮ್ ಅಲ್ಲಿ ಸರಿ ಅಂತ ಹೇಳ್ತಿದ್ದಾರೆ ಇವರೇನ್ ಮಾಡ್ತಾರೆ ದೇವರಲ್ಲಿ ಅಂತ ಕೇಳಿದ್ರೆ ಇಲ್ಲಿ ಮುಟ್ಟಿ ತೋರಿಸ್ತೇವೆ ಗೊತ್ತಾ ನಮ್ಗೆ ಇಲ್ಲಿದ್ದಾರೆ ಅಂತ ಯಾಕಂದ್ರೆ ನಮ್ಮ ಹಿರಿಯರು ಹೇಳಿದ್ದಾರೆ ಇಲ್ಲಿ ಅಂತ ಬೇರೆ ಎಲ್ಲಿ ಹೇಳಿದ್ರೆ ಹೇಳಿದರೆ ಕಾಲಲ್ಲಿ ಹೇಳಿದ್ರೆ ಕಾಲು ಮುಟ್ಟು ತರಿಸ್ತಿದ್ವಿ ಯಾವಾಗ ಅನುಭವ ಬರುದಿಲ್ಲ ಆಗ ಅಷ್ಟೊರೆಗೆ ಅಜ್ಞಾನವೇ ನೀವು ಎಷ್ಟೇ ಓದ್ಕೊಂಡಿರಿ ಎಷ್ಟೇ ತಿಳ್ಕೊಂಡಿರಿ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಮಾಡ್ಲಿಕ್ಕೆ ಆಗದಿದ್ರೆ ಅದು ಅಜ್ಞಾನ ಅಂತಲೇ ಸಿಕ್ಕ ಒಂದು ರೀತಿಯ ಜನರು ಇರ್ತಾರೆ ನಾನು ಅದನ್ನೆಲ್ಲ ನಂಬುದಿಲ್ಲ ಅದೆಲ್ಲ ಫೇಕ್ ಹಾಗೆ ಹೀಗೆ ಮತ್ತೊಬ್ರು ಇರ್ತಾರೆ ಇಲ್ಲ ನಾವು ಅದನ್ನ ನಂಬುತ್ತೇನೆ ಇದರಲ್ಲಿ ಈ ಎರಡು ಇಬ್ಬರದ್ದು ಕೂಡ ಬಿಲೀಫ್ ಸಿಸ್ಟಮ್ ಇಬ್ಬರದು ಕೂಡ ಯಾರು ನಂಬುದು ನಂಬುದಿಲ್ಲ ಅಂತ ಅನ್ನೋದು ಬಿಲೀಫ್ ಸಿಸ್ಟಮೇ ನಮ್ತೇನೆ ಅಂತ ಅನ್ನೋದು ಬಿಲೀಫ್ ಸಿಸ್ಟಮ್ ಇಬ್ಬರಿಗೂ ಕೂಡ ಗೊತ್ತಿರುತ್ತೆ ಅಜ್ಞಾನಕ್ಕಿಂತ ದೊಡ್ಡ ಅಧರ್ಮ ಬೇರೆ ಅಲ್ಲ ಕೃಷ್ಣ ಅದನ್ನೇ ಹೇಳೋದು ಅಧರ್ಮಂ ಧರ್ಮಮಿತಿಯ ಮನ್ಯತೆ ತಮಸ ಅವ್ರತ ಅಂತ ಅಂದ್ರೆ ಅಧರ್ಮವನ್ನೇ ನಾವು ಧರ್ಮ ಅಂತ ತಿಳ್ಕೊಂಡು ಬಿಡ್ತೇವೆ ಯಾಕಂದ್ರೆ ನಾವು ಆ ಬಿಲೀಫ್ ಸಿಸ್ಟಮಲ್ಲಿ ಇರ್ತೇವೆ ನನ್ನ ಕರೆಕ್ಟ್ ಆಗಿ ಯೂಸ್ ಮಾಡ್ಲಿ ಗೊತ್ತಿದ್ದ ಯಾರಿಗಾದರೂ ಕಟ್ಟಡ ಯಾರಿಗಾದ್ರು ಕೊಟ್ಬಿಡಿ ಅವನಿಗೆ ಗೊತ್ತು ಅಂದ್ರೆ ಪಾಸಿಬಿಲಿಟೀಸ್ ಏನು ಅಂತ ಅದ್ರಿಗೆ ಏನ್ ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡಬಹುದು ಇಡೀ ವರ್ಲ್ಡ್ ನೋಡಿ ಕನೆಕ್ಟ್ ಆಗ್ಬೋದು ಏನ್ ಬೇಕಾದ್ರೂ ಮಾಡ್ಬೋದು ಅವನಿಗೆ ಅಂದ್ರೆ ಗೊತ್ತಿರ್ತದೆ ಅದ್ರ ಪಾಸಿಬಿಲಿಟೀಸ್ ಏನಂತ ಏನು ಗೊತ್ತಿಲ್ಲ ಅವನು ಏನ್ ಮಾಡ್ತಾನೆ ಖಾಲಿ ಅದರಲ್ಲಿ ಹಾಯ್ ಹಲೋ ಮಾತಾಡೋದು ಅಷ್ಟೇ ಗೊತ್ತಿರೋದು ಅವನಿಗೆ ಗ್ರೇಟ್ ಪ್ರಾಬ್ಲಮ್ ಇದೆ ದೊಡ್ಡ ಪ್ರಾಬ್ಲಮ್ ಇದೆ ಅದು ನಮ್ಗೆ ಏನ್ ಗೊತ್ತಾ ಈ ವರ್ಲ್ಡ್ ಅಲ್ಲಿ ಮೋಸ್ಟ್ ಕಾಂಪ್ಲಿಕೇಟೆಡ್ ಮತ್ತೆ ಸಫ್ ಎಚ್ ಮೆಷಿನ್ ಅಂದ್ರೆ ಮನುಷ್ಯನ ದೇಹ ಮನುಷ್ಯನ ದೇಹಕ್ಕಿಂತ ದೊಡ್ಡದು ಅಷ್ಟು ಕಾಂಪ್ಲಿಕೇಟೆಡ್ ಅಷ್ಟು ಮುಂದುವರಿದಂಥದ್ದು ಯಾವುದೇ ಮೆಷಿನ್ ಇಲ್ಲ ಭೂಮಿ ಮೇಲೆ ಏನಾಗಿದೆ ಇದು ನಮಗೆಲ್ಲ ಸಿಕ್ಕಿದೆ ಅದನ್ನು ಯೂಸ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ನಮಗೆ ಖಾಲಿ ಇದೆ ಮದುವೆ ಮಕ್ಕಳು ತಿನ್ನೋದು ಮಲಗೋದು ಇಷ್ಟ ಆಗಿದೆ ಅಂದರೆ ಒಂದು ಐಫೋನು ಗೊತ್ತಿಲ್ಲ ಗೊತ್ತಿಲ್ಲದ ಕೈ ಸಿಕ್ಕಿದರೆ ಹೇಗೆ ಆಗ್ತದೆ ಹಾಗಾಗಿದೆ ನಮಗೆ ಇಷ್ಟು ದೊಡ್ಡ ಒಂದು ಸೊಪ್ಪೈ ಕಾಂಪ್ಲಿಕೇಟೆಡ್ ಮೆಷಿನ್ ನಮಗೆ ಸಿಕ್ಕಿದೆ ಅದನ್ನು ಯೂಸ್ ಮಾಡಲಿಕ್ಕೆ ನಮ್ಗೆ ಗೊತ್ತಿಲ್ಲ ಏನಾಗ್ತದೆ ಇದೇ ನಮಗೆ ಇದನ್ನು ಆಪರೇಟ್ ಮಾಡ್ಲಿಕ್ಕೆ ಗೊತ್ತಿಲ್ಲದೆ ನಮ್ಮ ಯಾವುದೇ ಶಕ್ತಿ ಅನ್ಲಾಕ್ ಆಗೋದಿಲ್ಲ ಶಕ್ತಿಗಳನ್ನು ಅನ್ಲಾಕ್ ಮಾಡ್ಬೋದು ಬಾಡಿಯನ್ನು ಅನ್ಲಾಕ್ ಮಾಡ್ಬೋದು ಯಾಕೆ ಇವರು ಬುದ್ಧಿಜೀವಿಗಳಾಗಲಿ ಯಾರಾಗಲಿ ಏನಾದರೂ ಇದ್ದರೆ ಅದನ್ನು ಪವಡ ಪೋಡ ಅದಿಲ್ಲ ಅದಿಲ್ಲ ಯಾಕೆ ಹೇಳ್ತಾರೆ ಬಾಡಿಯನ್ನು ಅನ್ಲಾಕ್ ಮಾಡ್ಬೋದು ಬಾಡಿಯೊಂದು ಮೆಷಿನ್ ಅಲ್ಲ ಮೆಷಿನ್ ಅನ್ನು ಅನ್ಲಾಕ್ ಮಾಡ್ಬೋದು ಅದೀಗೆಲ್ಲ ಪ್ರೊಸೀಡಿಂಗ್ಸ್ ಇದೆ ವಿದ್ಯೆ ಇದೆ ಅದು ಏನು ದೇವರಿಗೆ ಧರ್ಮಕ್ಕೆ ನಂಬಿಕೆಗೆ ಸಂಬಂಧಪಟ್ಟ ವಿಷಯವೆಲ್ಲ ಅದು ಬಾಡಿಯನ್ನು ನಾವು ಹೇಗೆ ಬೇಕಾದರೂ ನಾವು ಅದನ್ನು ಆಕ್ಟಿವೇಟ್ ಮಾಡ್ತಾ ಹೋಗ್ಬೋದು ಆಕ್ಟಿವೇಟ್ ಮಾಡ್ತಾ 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 ಮಾತ್ರ ಡಿಫ್ರೆಂಟ್ ಆದ ಪವರ್ಗಳು ಬರ್ತವೆ ಪವರ್ಗಳೆಲ್ಲ ಇರ್ತವೆ ನಾವು ಏನು ಯೂಸ್ ಬಾಡಿ ಮೈಂಡನ್ನು ಹೆಚ್ಚಂದರೆ ಒಂದು ಟೆನ್ ಪರ್ಸೆಂಟ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಕೆಲವರು ಹೇಳ್ತಾರೆ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಫೈವ್ ಓ ವಾಟ್ ಮೇ ಬಿ ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ವರೆಗೆ ಯೂಸ್ ಮಾಡಿರ್ತಾರೆ ಉಳಿದ ನೈಂಟಿ ಪರ್ಸೆಂಟ್ ಪಾಸಿಬಿಲಿಟೀಸ್ ಉಂಟಲ್ಲ ಅದರಲ್ಲಿ ನೈಂಟಿ ಪರ್ಸೆಂಟ್ ಪಾಸಿಬಿಲಿಟೀಸ್ ಉಂಟಲ್ಲ ಅದನ್ನು ಹೇಗೆ ಅನ್ಲಾಕ್ ಮಾಡೋದು ಅದನ್ನು ಸ್ಟಡಿ ಮಾಡಬೇಕು ಈಗ ನಾವು ಸುಮ್ಮನೆ ಅದು ಸುಳ್ಳು ಇದು ಸುಳ್ಳು ಅದಕ್ಕೇನು ಮೀನಿಂಗ್ ಇಲ್ಲ ಅದು ಸತ್ಯ ಇದು ಸತ್ತಿಗೆ ಕೂಡ ಮೀನಿಂಗ್ ಇಲ್ಲ ಒಂದೊಂದು ಬ್ಲಾಂಕ್ ಆಗಿ ನಾವು ಸ್ಟಡಿ ಮಾಡ್ಬೇಕು ಅದನ್ನು ಸ್ಟಡಿ ನನ್ನನ್ನು ಸತ್ಯದಿಂದ ಸತ್ಯ ತೆಗಿಕೊಂಡು ಹೋಗಿ ಋಷಿಗಳ ಪ್ರಾರ್ಥನೆ ಇತ್ತು ಯಾಕಂದ್ರೆ ಅವ್ರಿಗೆ ಕೂಡ ಒಂದು ಫಿಕ್ಸ್ ಆಗಿ ಆಗಿರ್ಬೋದಿತ್ತು ನಮ್ಗೆ ಏನ್ ಗೊತ್ತಿದೆ ಏನ್ ಗೊತ್ತಿಲ್ಲ ನಮಗೆ ಎಲ್ಲ ಯಾರ ಪುಸ್ತಕದಲ್ಲಿ ಬರ್ದನ್ನು ಯಾರ ಕೇಳಿಕೊಂಡು ನಮ್ಮ ಕೃಷ್ಣ ಇದ್ದಾನೆ ಅಲ್ಲ ಅವ್ ಮಾಡೋದು ಸಬ್ಜೆಕ್ಟ್ ಇಲ್ಲ ಭೂಮಿ ಮೇಲೆ ಮನಸ್ಸು ಎಲ್ಲದನ್ನು ಮನಸ್ಸು ಕವರ್ ಮಾಡ್ತಾ ಇತ್ತು ನಾನು ಎಲ್ಲ ವಿಷಯದಲ್ಲಿ ಮಾತಾಡ್ಬೇಕಾಗ್ತದೆ ಮನಸ್ಸು ಕವರ್ ಮಾಡೋದು ಸಬ್ಜೆಕ್ಟ್ ಲವ್ ಅಂತ ಹೇಳ್ತೇವೆ ಅಲ್ಲ ಪ್ರೀತಿ ಅಂತ ಆಕ್ಚುಲಿ ಪ್ರೀತಿ ಅಂತ ಹೇಳಿದ್ರೆ ಪ್ರೀತಿ ಅನ್ನೋದು ಇರುವುದಿಲ್ಲ ಆಕ್ಚುಲಿ ವಿಷಯ ಏನು ಗೊತ್ತಾ ನಾವು ಒಂದು ವಿಷಯವನ್ನು ನಮ್ಮ ಯಾವುದೇ ಒಂದು ವ್ಯಕ್ತಿ ಆಗಲಿ ಒಂದು ವಿಷಯ ಆಗಲಿ ಒಂದು ಮನೆ ಆಗಲಿ ಒಂದು ವಸ್ತು ಆಗಲಿ ಏನಾಗಲಿ ಅದನ್ನ ನಮ್ದು ಅಂತ ಯಾವಾಗ ತಿಳ್ಕೊಳ್ತೇವ ಈ ಮೋಹ ಬರ್ತದೆ ಅದ್ರಲ್ಲಿ ಮೋಹ ಅಂತ ಹೇಳ್ತೇವೆ ಏನು ಹೇಳ್ತಾನೆ ನಾನು ಹೆಣ್ತಿಂದ್ಬಿಟ್ಟು ಒಂದು ನಿಮಿಷ ಕೂರ್ಲಿಕ್ಕೆ ಆಗುದಿಲ್ಲ ನನಗೆ ತುಂಬಾ ಪ್ರೀತಿ ಅವಳಂದ್ರೆ ಓಕೆ ಪ್ರೀತಿ ಇರ್ಬೋದು ಸೆಕೆಂಡರಿ ಬಟ್ ಆ್ಯಕ್ಚುಲಿ ಏನು ಗೊತ್ತಾ ಅದು ಅವನು ನಂದು ಅಂತ ತಿಳ್ಕೊಂಡಿರ್ತಾನೆ ಅದನ್ನು ಆ್ಯಕ್ಚುಲಿ ಮದುವೆ ಆಗೋ ಮೊದಲು ಅವನಿಗೆ ಹೆಂಡತಿಯನ್ನು ನೋಡಿದರೆ ಅವನಿಗೆ ಹೆಂಡತಿ ಏನಾದರೂ ಗೊತ್ತೇ ಇರೋದಿಲ್ಲ ಹುಡುಗಿ ಯಾರಂತಲೇ ಮದುವೆ ಆದ ಕೂಡಲೇ ಅದು ನಂದು ಅಂತ ತಿಳ್ಕೊಳ್ತಾನೆ ಅವಳಿಗೆ ಒಂದು ತಲೆ ನೋವುದ್ರೆ ಇವನಿಗೆ ಟೆನ್ಷನ್ ಬಿಟ್ಟವರನ್ನು ಒಬ್ಸರ್ವ್ ಮಾಡಿ ಹೆಂಡದ ಬೇಕಪ್ ಆದ ನಂತರ ಹೆಂಡದ ಬೇಕ ಬ್ರೇಕಪ್ ಆಗಲಿ ಆಗ ಅವನ ಹತ್ರ ಮಾತಾಡಿ ಅವನು ಹೆಂಡತಿಗೆ ಬೈತಾನೆ ಹೆಂಡತಿಗೆ ಏನಾದ್ರು ಕೆಟ್ಟದಾದ್ರೆ ಖುಷಿ ಆಗ್ತದೆ ಅವನಿಗೆ ಯಾಕಂದ್ರೆ ಅವನು ತನ್ನ ಬೌಂಡ್ರಿಯಿಂದ ಹೊರಗೆ ಹಾಕಿರ್ತಾನೆ ಅವಳನು ಯಾರನ್ನು ಕೂಡ ಉಂಟಲ್ಲ ಏನು ಈ ದೇಶ ಧರ್ಮ ಏನು ಇದು ಸಂಘರ್ಷ ಎಲ್ಲ ಇದು ಭೂಮಿ ಮೇಲೆ ಈ ಧರ್ಮ ಅಧರ್ಮಗಳ ನಡುವಿನ ಸಂಘರ್ಷ ಅಲ್ಲ ಇದು ಇಬ್ಬರದ ಬಿಲು